Hassan ಕ್ಷೇತ್ರದ ಅಭ್ಯರ್ಥಿ ದೇವರಾಜೇಗೌಡ, ನನಗೆ ಟಿಕೆಟ್ ತಪ್ಪಿಸಿದ್ರೆ ಯಾರನ್ನೂ ಬಿಡಲ್ಲ, ಪ್ರೀತಂಗೆ ಟಾಂಗ್ ಕೊಟ್ಟ ವಕೀಲ.
ಭಾರತೀಯ ಜನತಾ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ನಾನಿದ್ದೀನಿ. ನಾನು Hassan ಜಿಲ್ಲೆ ಅಂದರೆ 7 ಕ್ಷೇತ್ರಕ್ಕೆ ಒಳಪಟ್ಟಿರುವಂಥದ್ದು ಜಿಲ್ಲೆ ಇದು. ನಾನು ಭಾರತೀಯ ಜನತಾ ಪಕ್ಷದ ಜಿಲ್ಲಾ ನಾಯಕನಾಗಿ ನಾನಲ್ಲಿ ಹೈಕಮಾಂಡ್ ಸೂಚನೆ ಎಲ್ಲಿ ಕೊಡ್ತದೆ ಅಲ್ಲಿ ನಿಲ್ಲಬೇಕಾದಂಥದ್ದು ನನ್ನ ಕರ್ತವ್ಯ. ನನ್ನ ಮೂಲ ಹುಟ್ಟೂರು ಬಂದು ಚಿಕ್ಕೊಂಡಗೋಳ, ನಾನು Hassan ತಾಲೂಕಿನವನು, ಕೆಲವರಿಗೆ ಗೊತ್ತಿಲ್ಲ ವಿಚಾರ ಇದು. ನಾನೆಲ್ಲೋ ಆಲೂರಿಂದಲೋ ಸಕಲೇಶ್ಪುರದಿಂದಲೋ ಬಂದ ನೆಲೆ ಊರಿರೋನಲ್ಲ. ನನ್ನ ಕುಲದೇವರು, ನನ್ನ ಕುಲ ಬಾಂಧವರು, ನನ್ನ ಅಣ್ಣ ತಮ್ಮಂದಿರೆಲ್ಲ ಇರೋದೆಲ್ಲ Hassan ತಾಲೂಕು ಚಿಕ್ಕಕೊಂಡಗೋಳ ಊರ, Hassan ಕ್ಕೆ ಹೊಂದ್ಕೊಂಡಿರುವಂಥ ಊರು. ನಾಳೆ ದಿವಸ ಹೈಕಮಾಂಡ್ ನೀನು Hassan ಕ್ಷೇತ್ರದ ಅಭ್ಯರ್ಥಿ ಆಗುವಂತ ನಾನು ಅದನ್ನು ಸ್ವಾಗತಪೂರ್ವಕವಾಗಿ ನಾನು ಅದನ್ನು ಒಪ್ಕೊಂಡು Hassan ಕ್ಷೇತ್ರದ ಅಭ್ಯರ್ಥಿ ಆಗ್ತೀನಿ. ನಾನು ಹೈಕಮಾಂಡ್ ತೀರ್ಮಾನ ಕೊಟ್ಟಂಥದ್ದನ್ನು ನಾನು ಯಾವುದೇ ಕಾರಣಕ್ಕೆ ಅಲ್ಲಗಳೆಯಲ್ಲ. ಯಾರೋ ಎಲ್ಲಿಂದಲೋ ಒಬ್ಬ ವ್ಯಕ್ತಿ ಬಂದು ಎಲ್ಲೋ ಲ್ಯಾಂಡ್ ಮಾಫಿಯಾ ಮಾಡಿ, ಎಲ್ಲೋ ದರೋಡೆ ಮಾಡಿ, ಇಡೀ ಜಿಲ್ಲೆಯ ಸಾಮರಸ್ಯವನ್ನು ಹಾಳು ಮಾಡಿ, ಪಕ್ಷಕ್ಕೆ ಮುಜುಗರ ಆಗುವಂಥ ಕೆಲಸವನ್ನು ಮಾಡಿ ನಾಯಕರಾಗಬೇಕಂತ ಹೋಗೋಂಥ ಜಾಗದಲ್ಲಿ ಪ್ರಾಮಾಣಿಕವಾಗಿ ಪಕ್ಷ ಕಟ್ಟಿ ನಾನು ಪಕ್ಷಕ್ಕೆ ಗೌರವ ತರುವಂಥ ಕೆಲಸ ಮಾಡೋ ಸಂದರ್ಭದಲ್ಲಿ ಹೈಕಮಾಂಡ್ ಕೊಟ್ಟಂಥ ಸೂಚನೆಯನ್ನು ಪಾಲಿಸಬೇಕಾದದ್ದು ನನ್ನ ಕರ್ತವ್ಯ. ನಾಳೆ ನನ್ನ Hassan ಕ್ಷೇತ್ರಕ್ಕೆ ಕ್ಯಾಂಡಿಡೇಟ್ ಆಗ್ಬೋದು, ಇಲ್ಲ Hassan ಗ್ರಾಮಾಂತರ ಕ್ಯಾಂಡಿಡೇಟ್ ಆಗ್ಬೋದು, ಇಲ್ಲ ಹೊಳೆನರಸೀಪುರಕ್ಕೆ ಆಗ್ಬೋದು. ಅಲ್ಲಿ ನನ್ನ ಗುರಿ Hassan ಮತ್ತು ಹೊಳೆನರಸೀಪುರ ಎರಡೂ ಕೂಡ ನಾನು ಸೀರಿಯಸ್ ತಗೊಂಡಿದ್ದೀನಿ. ನಾನಲ್ಲಿ ನನ್ನ ಪ್ರವಾಸವನ್ನು ಕೂಡ ನಾನು Hassan ಮತ್ತೆ ಹೊಳೆನರಸೀಪುರ ಎರಡೂ ಕ್ಷೇತ್ರಕ್ಕೆ ಕೂಡ ಮಾಡ್ತಾ ಇದ್ದೀನಿ. ನಾನು
ಮಾತ್ರ ಗುಸುಗುಸು ಸತ್ಯ ಹಂಗಾರೆ ಇಲ್ಲಿಂದ.
ಸತ್ಯ ಅದು.
ಹ್ಞೂ.
ಹೈಕಮಾಂಡ್ ಒಪ್ಪಿದ್ರೆ Hassan ಕ್ಷೇತ್ರಕ್ಕೆ ನಿಲ್ಲೋದು ನಾನು.
ನೀವು ಬಿಜೆಪಿಲೇ ಇರೋದು ನೀವು.
ಈಗ ಯಾರು ಸಂಸದರ ಜೊತೆ ಒಂದು ವಿಚಾರ, ಯಾರು ಸಂಸದರ ಜೊತೆ ಗುರುತಿಸ್ಕೊತಾವ್ರೆ, ಸಂಸದರ ಜೊತೆ ಸೇರ್ಕೊಂಡು ಯಾರೇ ಅಂದ್ರೆ ಸಂಸದರಂದ್ರೆ ಕಾಂಗ್ರೆಸ್ ಸಂಸದರ ಜೊತೆ, ಬಿಜೆಪಿ ಸಂಸದರಲ್ಲ, ಕಾಂಗ್ರೆಸ್ ಸಂಸದರ ಜೊತೆ ಸೇರ್ಕೊಂಡು ಒಡನಾಟ ಮಾಡಿಕೊಂಡ್ರೆ ಅದನ್ನೆಲ್ಲ ನೀವು ಮಾಧ್ಯಮದಲ್ಲಿ ಮತ್ತೆ ಗಣಪತಿ ಉತ್ಸವದಲ್ಲೆಲ್ಲ ನೋಡಿದ್ರೆ ಅಲ್ಲಿ ನಾವು ಎರಡು ಕಡೆ ಕಾಲಿಟ್ಟು ಕೆಲಸ ಮಾಡೋಂತಾರಲ್ಲ.
ಈಗ ನೀವು ಇಲ್ಲಿ ನಿಲ್ತೀರಾ? ನೀವು ಒಳನರಸೀಪುರದಲ್ಲಿ ನಿಲ್ತೀರಾ?
ಹೈಕಮಾಂಡ್ ಸೂಚನೆ ಕೊಟ್ಟು ಜೆಡಿಎಸ್ ಜೊತೆ ಮೈತ್ರಿವಾಗಿರೋದ್ರಿಂದ ಜೆಡಿಎಸ್ ಜೊತೆ ಒಡಂಬಡಿಕೆಯಿಂದ ಇರಬೇಕು ಅಂತ ಅಂತೇಳಿ. ಆದ್ರೆ ರೇವಣ್ಣ ಮೇಲೆ ನಾನು ಕೇಸ್ ಹಾಕಿರೋದ್ರಿಂದ ನಾನು ಹೊಳೆನರಸೀಪುರದ ಜೊತೆ ಒಡಂಬಡಿಕೆನ ಮಾಡಿಕೊಳ್ಳಿಲ್ಲ, ನಾನು ಮಾಡಿಕೊಳ್ಳೋದು ಇಲ್ಲ. ಅಲ್ಲಿ ಮೈತ್ರಿ ಪಕ್ಷದಿಂದ ನಮ್ಮ ಪಕ್ಷದ ಮೈತ್ರಿ ಪಕ್ಷದ ಸಚಿವರಾಗಿರೋದ್ರಿಂದ ಕೆಲವು ಹಲವಾರು ಬಾರಿ ಕುಮಾರಸ್ವಾಮಿ ಜೊತೆ ಮಾತುಕತೆ ಮಾಡಿರೋದು ಸತ್ಯ. ನಾವಲ್ಲಿ ಅವರು ನಮ್ಮ ಮೈತ್ರಿ ಪಕ್ಷದ ನಾಯಕರು ಮತ್ತೆ ಸಚಿವರು. ಹಾಗಾಗಿ ನಾನು ದೇವೇಗೌಡರಿಗಾಗಲಿ ಕುಮಾರಸ್ವಾಮಿ ಅವರ ಬಗ್ಗೆ ಎರಡನೇ ಮಾತಿಲ್ಲ. ರೇವಣ್ಣನ ಜೊತೆ ಯಾವುದೇ ಒಡನಾಟ ಇಲ್ಲ ಅಲ್ಲಿ. ರೇವಣ್ಣನಿಗೆ ಕ್ಷೇತ್ರ ಬಿಟ್ಕೊಡೋ ಅನ್ನೋ ಪ್ರಶ್ನೆನೇ ಇಲ್ಲ ಅಲ್ಲಿ. ಹೊಳೆನರಸೀಪುರ ಹೈಕಮಾಂಡ್ ಏನು ಹೊಳೆನರಸೀಪುರ ನಿಂತ್ಕೊ ಅಂತಾರೆ ಹೊಳೆನರಸೀಪುರ ನಿಂತ್ಕೋತೀನಿ, ಇಲ್ಲ Hassan ನಿಂತ್ಕೋಬೇಕಂತಾರೆ Hassan ನಿಂತ್ಕೋತೀನಿ. ಮತ್ತೊಂದು ಗಂಭೀರವಾದಂಥ ವಿಚಾರ ಹೇಳ್ತೇನೆ, ನನ್ನನ್ನು ಯಾರಾದ್ರೂ ಟಿಕೆಟ್ ತಪ್ಸಕ್ಕಂದ್ರೆ ಅವರಿಗೆ ಜೀವನದಲ್ಲಿ ಕರ್ನಾಟಕದಲ್ಲಿ ಟಿಕೆಟ್ ಸಿಕ್ಕಲ್ಲ. ನನ್ನನ್ನು ಯಾರು ಸೋಲಿಸ್ಬೇಕಂತ ಈ ಸಲ ಬರ್ತಾರೆ ಅವ್ರು ರಾಜಕೀಯದಲ್ಲೇ ಮೇಲೆ ಇಳಿದಂಗೆ ಮಾಡ್ತೀನಿ. ಆ ಶಕ್ತಿ ನನಗೂ ಇದೆ.